ಈಗ ಸಂಪೂರ್ಣವಾಗಿ ಕ್ಲೀನ್ ಚಿಟ್ ಸಿಕ್ಬಿಟ್ಟಿದೆ. ಈಗ
ಮುಡಾದಲ್ಲಿ ನಾವು ಯಾವತ್ತೂ ಕೂಡ ಹೇಳ್ಕೊತ ಬಂದಿದ್ದೀವಿ, ಇವತ್ತು ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ. ಮುಖ್ಯಮಂತ್ರಿಗಳ ಧರ್ಮಪತ್ನಿ ಹೆಸರಲ್ಲೇ ಇವತ್ತು ಅಲ್ಲಿನೂ ಕೂಡ ಇವರು ಸುಧಾ ಹೇಳಿದ್ದಾರೆ, ಅದು ಎಷ್ಟು ಅದನ್ನು ಭೂಮಿ ತೆಗೆದುಕೊಂಡಿದ್ದಾರೆ, ಅಕ್ವೈರ್ ಮಾಡಿದ್ದಾರೆ, ಅಷ್ಟು ಭೂಮಿ ಪರ್ಯಾಯ ಕೊಡಬೇಕಾಗಿತ್ತು ಅಂಥೇಳಿ. ಇದನ್ನು ಸುಮ್ಮನೆ ಅನಾವಶ್ಯಕವಾಗಿ ಇದನ್ನೊಂದು ದೊಡ್ಡ ಇದನ್ನು ಮಾಡಿ ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರುವಂಥ ಒಂದು ಪ್ರಯತ್ನ ಆಯಿತು. ಈಗ ಕಮಿಟಿನೂ ಕೂಡ ಅದೇ ಶಿಫಾರಸು ಮಾಡಿದೆ ಮತ್ತು ಈಗಾಗಲೇ ಕೋರ್ಟ್ನಲ್ಲೂ ಕೂಡ ನಿರ್ಣಯ ತಗೊಂಡಿದ್ದಾವೆ. ಬರೀ ಕೇವಲ ಕಮಿಟಿ ಅಷ್ಟೇ ಅಲ್ಲ, ಕೋರ್ಟ್ನಲ್ಲಿ ಕೂಡ ಇವತ್ತು ಸಹ ನಿರ್ಣಯಗಳು ಇವತ್ತು ಸಹ CM ಅವ್ರದ್ದು, ಮುಖ್ಯಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿಯವ್ರದ್ದು ಇದರಲ್ಲಿ ಯಾವುದೂ ತಪ್ಪ ಇಲ್ಲ ಅಂಥೇಳಿ ಕೋರ್ಟ್ ಕೂಡ ನಿರ್ಧಾರ ಮಾಡಿದಾವೆ.
ಸರ್, ಈಗ
BJP JDSನವರು ಹೇಳ್ತಾ ಇರುವಂತದ್ದು, ನಾವು ಸೈಟ್ ವಾಪಸ್ ಕೊಡಿಸ್ಬೇಕಾಯ್ತು, ಅದಕ್ಕೆ ಹೋರಾಟ ಮಾಡಿದ್ವಿ, ವಾಪಸ್ ಕೊಟ್ಮೇಲೆ ನಮ್ದೇನು ಇಲ್ಲ ಅಂತ ಇದ್ದಾರೆ.
ಅದೇ ಈಗ ಕೋರ್ಟ್ ಡಿಸಿಷನ್ ಬಂದಮೇಲೆ ಈ ಥರ ಹೇಳ್ತಾ ಇದ್ದಾರೆ, ಕೋರ್ಟ್ ಡಿಸಿಷನ್ ಅಂತೇಳಿ.
ಅಧಿಕಾರಿಗಳಿಂದಲೇ ಐತೆ ಸರ್, ಅಧಿಕಾರಿಗಳಿಂದಲೇ ನಷ್ಟ ಉಂಟಾಗಿದೆ ಸರ್.
ಯಾರು ಅದು ನಷ್ಟ ಅಧಿಕಾರ ನಷ್ಟ ಉಂಟಾಗಿದ್ದರೆ ಅದನ್ನೊಂದು ಈಗ ನಿನ್ನೆ ರಿಪೋರ್ಟ್ನಲ್ಲಿ ಹೇಳಿದ್ದಾರೆ, ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ತದೆ.
ಇಲ್ಲೊಂದ್ ಕಡೆ ರಾಜಕಾರಣಿಗಳು ಬಚಾವ್ ಆಗೋದಕ್ಕೆ ಅಧಿಕಾರಿಗಳನ್ನ ಲಾಕ್ ಮಾಡಿದ್ರು ಅನ್ಸುತ್ತೆ ಸರ್. ಯಾಕಂದ್ರೆ ಅಧಿಕಾರಿಗಳ ರಾಜಕಾರಣಿಗಳ ಶಿಫಾರಸು ಮೇಲೆನೆ ಅವ್ರ ಸೈಟ್ ಆಯ್ಕೆ ಮಾಡಿದ್ರು
ನೋಡಿ, ಕೋರ್ಟ್ ಹೇಳಿದ್ಮೇಲೆ ನೋಡಿ ನೀವು ಈ ಪ್ರಶ್ನೆ ಕೋರ್ಟ್ ಹೇಳಿದ ಮೇಲೆ ನೀವು ಕೇಳುವಂಥದ್ದಲ್ಲ. ಕೋರ್ಟ್ಗೆ ಗೌರವಿಸುವಂಥ ಕೆಲಸ ನಮ್ಮದು ಇದೆ, ನಿಮ್ಮದು ಇದೆ. ಕೋರ್ಟ್ ಹೇಳಿದ್ದಾರೆ ಇದರಲ್ಲಿ ಮುಖ್ಯಮಂತ್ರಿಗಳ ಅಥವಾ ಅವ್ರ ಪತ್ನಿಯವರ ಕಾಯ್ದುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟು ಕೂಡ ಹೇಳಿದೆ.
ಅಲ್ಲ ಸರ್, ಸಿಎಂ ಬರೋದಲ್ಲ
ಈಗ ಹೇಳಿದ ಮೇಲೆ ಇವತ್ತು ದಿವಸ ಈಗ ಹೇಳಿದ ಮೇಲೆ ಈ ಪ್ರಶ್ನೆ ನೀವು ಕೇಳಿದ್ರೆ ಅದು ಆ ಕೋರ್ಟಿಗೆ ವ್ಯತಿರಿಕ್ತವಾಗ್ತದೆ.
ಅಲ್ಲ ಸರ್, ಸಿಎಂ ಅಲ್ಲ ಸರ್.
ಇವತ್ತೊಂದು ದಿವಸ ಕೋರ್ಟ್ ಮ್ಯಾಗೂ ಕೂಡ ನಮಗೆ ನಂಬಿಕೆಗಳು ಇರಬೇಕಲ್ಲ.
ಅಲ್ಲ ಸರ್, ಹಲವಾರು ರಾಜಕಾರಣಿಗಳು ತಗೊಂಡಿದ್ದಾರೆ, ಸಿಎಂ ಬಿಟ್ಬಿಡಿ ಸರ್, ಹಲವಾರು ರಾಜಕಾರಣಿಗಳು ತಗೊಂಡಿದ್ದಾರೆ,
ಹಾಂ ಹಾಂ
ಅವರೇ
ಅವ್ರದ್ದು ಕೂಡ ಈಗ ಅಕ್ರಮವಾಗಿ ನಿವೇಶನದಾರರೇ ಆಗಿರ್ತಾರಲ್ಲ ಸರ್.
ಹೌದಿದ್ರೆ ಅದ್ರ ಮೇಲೆ ಕ್ರಮ ಆಗಬೇಕಾಗ್ತದೆ, ಕ್ರಮ ಆಗೇ ಆಗ್ತದೆ. ಅದ್ರ ಮೇಲೆ ಯಾರು ಅಕ್ರಮವಾಗಿ ತಗೊಳ್ತಾರೆ ಅದಕ್ಕೆ ಕ್ರಮ ಆಗೇಬೇಕು. ಕಾನೂನಾತ್ಮಕವಾಗಿ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಸರ್, ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಒಂದು 60 ಕೇಸ್ ವಾಪಸ್ ಪಡೆದಿದ್ದಾರೆ ಅನ್ನುವಂಥದ್ದು ಸರ್. ಆಮೇಲೆ ಅದರಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರ ಮೇಲಿದ್ದಂಥ ಕೇಸ್ಗಳನ್ನು ವಾಪಸ್ ಪಡೆದಿರೋದು ಚರ್ಚೆ ಆಗ್ತಾ ಇರ್ತಾ ಇದೆ.
ಜಾಸ್ತಿ ವಾಪಸ್ ಪಡೆದಿದ್ದಾರೆ. DKಶಿ ಅವರ ಬೆಂಬಲಿಗರ ಕೇಸ್ಗಳು ಹೆಚ್ಚು ವಾಪಸ್ ಪಡೆಸಲಾಗಿದೆ.
ಇನ್ಯಾವ ಸಬ್ಜೆಕ್ಟ್ ಇಲ್ಲ ಅಂತದ್ದು.
ಈಗ ಇಡಿ ರೈಡ್ ಆದ ಸರ್, ಇಲ್ಲ ಇಡಿ ಅವ್ರು ಅರೆಸ್ಟ್ ಮಾಡಿದ್ರಲ್ಲ ಸರ್ 19ರಲ್ಲಿ, ಆಗ ಎಲ್ಲ ಕಡೆ ಗಲಾಟೆ
ಸಬ್ಜೆಕ್ಟ್ ಇರಲಿಲ್ಲ ಸರ್
ರಾಮನಗರ, ಕನಕಪುರದಲ್ಲಿ ಎಲ್ಲ
ಆಗಿತ್ತು.
ಕ್ಯಾಬಿನೆಟ್ ಅಲ್ಲಿ ಸಬ್ಜೆಕ್ಟ್ ಇರಲಿಲ್ಲ ಸರ್.
ಪ್ರತಿಭಟನೆಗಳಾಗಿತ್ತಲ್ಲ ಸರ್ ಆ ಸಂದರ್ಭದಲ್ಲಿ.
ಇದು
ಬಹುಶಃ ನಾನು ಹೊರಗೆ ಹೋಗಿದ್ದವಾಗ ಒಂದು ನಿಮಿಷ ಮೋಸ್ಟ್ಲಿ ಇಲ್ಲ ಸಬ್ಜೆಕ್ಟ್.
ಸರ್, ಈಗ ADA report ಒಂದು ರಿಲೀಸ್ ಆಗಿದೆ. ಸೊ ಅದರಲ್ಲಿ ಹೈಯೆಸ್ಟ್ BJP ನಾಯಕರ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ ಅಂತೇಳಿ ಇದೆ ಸರ್. ನಿಮ್ಮ ಮೇಲೂ ಇದೆ, ಕಾಂಗ್ರೆಸ್ ಮೇಲೂ ಇದೆ, ಆದ್ರೆ ಹೈಯೆಸ್ಟ್ ಅವ್ರ ಮೇಲೆ ಇದೆ ಅಂತೇಳಿ, ಸಚಿವರ ಮೇಲೆ, ರಾಜ್ಯ ಸಚಿವರು ಮತ್ತೆ ಕೇಂದ್ರ ಸಚಿವರು
ಯಾರ ಮೇಲೆ?
ಹೈಯೆಸ್ಟ್ ಕೇಸ್ಗಳು, ಕ್ರಿಮಿನಲ್ ಕೇಸ್ಗಳು
ಹೈಯೆಸ್ಟ್ ಕೇಸ್ಗಳು.
ಹಾಂ.
BJP ಯ ನಾಯಕರುಗಳ ಮೇಲಿದ್ದಾವೆ, ಮಂತ್ರಿಗಳ ಮೇಲಿದ್ದಾವೆ.